ನಾವು ಎಷ್ಟು ಜನ ನಮ್ಮ ಜೀವಿತದಲ್ಲಿ ಅನಾರೋಗ್ಯದಿಂದ ಬಿಡುಗಡೆ ಹೊಂದಿರ್ತೀವಿ, ಪರಿಸ್ಥಿತಿಗಳಿಂದ ದೇವರು ಬಿಡಿಸಿರ್ತಾರೆ, ಅವಮಾನಗಳು ಸಾಲ ಬಾಧೆಗಳಿಂದ ಬಿಡಿಸಿರ್ತಾರೆ. ಅನೇಕರು ಕೂಡ ನನ್ನ ಜೀವಿತ ಇಷ್ಟೇ ಮುಗಿದೋಯ್ತು ಅನ್ನುವಂತ ಪರಿಸ್ಥಿತಿ ದೇವರ ಮೇಲೆ ಎತ್ತಿರ್ತಾರೆ. ಎಷ್ಟು ಜನ ದೇವರು ಕೃತಜ್ಞತೆಯಾಗಿ ಜೀವಿಸ್ತಾ ಇದೀವಿ ಇವತ್ತು? ಬಹಳ ಕಡಿಮೆ. ಯಾಕಂದ್ರೆ ಎಲ್ಲರೂ ಕೂಡ ಮರ್ತೋಗುವಂತ ಲೆಕ್ಕದಲ್ಲಿನೇ. ಯಾಕೆ ಮರ್ತೋಗ್ತೀವಿ ಅಂತಂದ್ರೆ ಬೇರೆ ಒಂದು ವಿಚಾರಗಳು ನನ್ನ ಮೈಂಡ್ ಅನ್ನ ಕಾಂಕ್ವರ್ ಮಾಡ್ಕೊಳ್ತವೆ, ಆಕ್ರಮಣ ಮಾಡ್ಕೊಳ್ತವೆ. ನಿನ್ನ ಮನಸ್ಸಲ್ಲಿ ದೇವರ ಕಾರ್ಯಗಳ ಆಕ್ರಮಣ ಮಾಡಿರ್ಬೇಕು. ಅವಾಗ ಏನಾಗುತ್ತೆ? ಪವಿತ್ರಾತ್ಮ ದೇವರನ್ನು ತಟ್ಟಿ ಎಬ್ಬಿಸ್ತಾರೆ, ನೀನ್ ಏನ್ ಮಾಡ್ಬೇಕು ತಿಳಿಯಪಡಿಸ್ತಾರೆ. ಒಂದ್ ವೇಳೆ ಆಲೋಚನೆ ಇಲ್ಲ, ಬೇರೆ ಕಡೆ ನಿನ್ನ ಗಮನ ಹೋಗಿದೆ ಅಂದ್ರೆ you are not coming near to the Lord because you are gone far afar, you are gone away. ದೂರ ಹೋಗ್ಬಿಟ್ಟಿದೀಯಾ. ನಾನು ನೀನು ದೂರ ಹೋಗಿದ್ರೆ, ಮರ್ತು ಹೋಗಿದ್ರೆ ದೇವರನ್ನ ಇವತ್ತು ಪ್ರಶ್ನೆ ಮಾಡ್ಕೊಳ್ಳೋಣ, ತಿರುಗಿ ಬರ್ಬೇಕು, ತಪ್ಪಿಲ್ಲ. ತಿದ್ದುಕೊಂಡು ತಿಳಿದು ಬಂದ್ರೆ ಆಶೀರ್ವಾದ. ಬಹಳ ಜನ ತಪ್ಪಾಗಿದ್ದಾಯ್ತು, ಇದನ್ನ ಮುಂದುವರ್ಸ್ಕೊಂಡು ಹೋಗೋಣ ಅಂತಿರ್ತಾರೆ. ದೇವರಾಲಯಕ್ಕೆ ಬಂದಿದ್ದೀನಿ, ಆದ್ರೂ ತಿರುಗೋಗಿ ನಾನು ತಪ್ಪು ಮಾಡಿದ್ದೀನಿ, ದೇವ್ರ ಮಾಡಿದ ಉಪಕಾರ ಮರ್ತೋಗಿದ್ದೀನಿ, ನಾ ಈ ತಪ್ಪು ಮಾಡಿದ್ದೀನಲ್ಲ, ಹಿಂಗೆ ಹೋಗ್ಲಿ ಬಿಡು ಲೈಫ್ ಅಲ್ಲ, ಸ್ವಲ್ಪ ಹಾಳಾಗಿದ್ದೀನಿ, ಇನ್ನು ಪೂರ್ತಿ ಹಾಳಾಗೋಕ್ ಹೋಗ್ತೀನಿ ಬಿಡು ಇನ್ನೇನು ಅಂತ ಅನ್ಕೊಳ್ತಾರೆ. ನೋ, ದೇವರು ಹಾಗೆ ಮತ್ತೆ ಕ್ಷಮಿಸಿ ಮತ್ತೆ ಹತ್ರ ಕರ್ಕೊಳ್ತಾರೆ. ನನ್ನ ದೇವರು is compassionate, ಆತನು ಗ್ರೇಷಿಯಸ್, ಪ್ರೀತಿ ತೋರಿಸ್ತಾರೆ, ಕ್ಷಮಿಸ್ತಾರೆ. ತಿದ್ದುಕೊಳ್ಬೇಕು. ತಪ್ಪಿ ಹೋದ ಮಗ ಹೋದ, ತಿದ್ದುಕೊಂಡು ವಾಪಸ್ ಬಂದಾಗ ತಂದೆ ಹೋಗು ಹತ್ರ ಬರಬೇಡ ಅಂತ ತಳ್ಳಿಬಿಟ್ನ? A prodigal son, he was gone away from the Lord, but still father was waiting for receiving his son. ಆತನ ಮಗನನ್ನ ಆಹ್ವಾನ ಮಾಡಿಕೊಂಡು ರಿಸೀವ್ ಮಾಡ್ಕೊಳ್ಳೋಕೆ ಹೇಗೆ ಸಿದ್ಧವಾಗಿದ್ದಾರೆ? ಹಾಗೆ ನಮ್ಮ ದೇವರು ಕೂಡ. ನಾವು ತಪ್ಪು ಮಾಡಿರ್ತೀವಿ, ಆದ್ರೆ ದೂರ ಹೋಗೋದು ಬೇಡ, ಇನ್ನೂ ದೂರ ಹೋಗ್ಬಿಡ್ತೀವಲ್ಲ, ಹತ್ರ ಬರ್ಬೇಕು. ಹೆಂಗಾದ್ರೂ ತಿದ್ದುಕೊಂಡು ನನ್ನ ದೇವರು ಹೇಗಾದ್ರೂ ನನಗೆ ಕ್ಷಮಿಸ್ತಾರೆ, ಹೇಗಾದ್ರೂ ಹತ್ರ ಮಾಡ್ಕೊಳ್ತಾರೆ, ಮತ್ತೆ ಮಗನಾಗಿ ಒಂದು ಅವಕಾಶ ಕೊಡ್ತಾರೆ, ಮತ್ತೆ ನನ್ನ ಕುಟುಂಬ ಒಂದು ಆಶೀರ್ವಾದವಾಗಿ ಬದುಕ್ತದೆ. ಜನಗಳನ್ನೇ ಮಾತಾಡ್ಲಿ, ನಾನು ತಪ್ಪು, ಅವ್ನು ತಪ್ಪು ಮಾಡಿದ್ದ, ಯೇಸು ಸ್ವಾಮಿ ಹತ್ರ ಮತ್ತೆ ಬಂದವನೇ ಎಂತವನಂತ ಜನಗಳು ಮಾತಾಡ್ಲಿ. ಮನುಷ್ಯರು ನಿನ್ನ ಜೀವಿತ ಬಗ್ಗೆ ನ್ಯಾಯ ವಿಚಾರಣೆ ಮಾಡುವಂತದ್ದು ಬೇಡ, ಅವ್ರ ಬದುಕು ಅವ್ರು ನೋಡ್ಕೋಬೇಕು. ಮೊದಲು ನನ್ನ ಕಣ್ಣಲ್ಲಿರುವಂತ ಒಂದು ಅವ್ರ ರವೆಯನ್ನು ತೆಗೆದುಕೊಳ್ಬೇಕು, ಇನ್ನೊಬ್ಬರ ಕಣ್ಣಲ್ಲಿ ನೋಡೋಕ್ಕಾಗುತ್ತೆ. ಬಹಳ ಜನ ಅಷ್ಟೇನೆ, people are like that only. ಜನಗಳು ಹಾಗೇನೆ, ಇನ್ನೊಬ್ಬರು ತಿದ್ದಕ್ಕೆ ರೆಡಿ ಇರ್ತಾರೆ, ಅವ್ರು ತಿದ್ದುಕೊಳ್ಳಕ್ ಆಗೋದಿಲ್ಲ. ಇನ್ನೊಬ್ರು ಅವ್ರನ್ನ ತಿದ್ದಕ್ ಬಂದ್ರೆ, ನಾವು ನಮ್ಮನ್ನ ಯಾರೋ ತಿದ್ದಕ್ ಬಂದ್ರೆ ನಾನು ಒಪ್ಪಿಕೊಳ್ಳಲ್ಲ. ಇದು ಮನುಷ್ಯನ ಸ್ವಭಾವ. ನಾನು ದೇವರ ಮರ್ತೋಗೋದು ಬೇಡ, ದೇವ್ರು ಮಾಡಿದ ಅದ್ಭುತಗಳನ್ನ ಮರ್ತೋಗೋದು ಬೇಡ. ಈ ಕ್ಷಣ ತಿರುಗಿ ಜ್ಞಾಪಕ ಮಾಡ್ಕೊಳ್ಳೋಣ, ಎಲ್ಲಿ ಬಿದ್ದಿದೆಯೋ ಅಲ್ಲಿಂದ ಎದ್ದೇಳ್ಬೇಕು. ಆಮೇನ್. ಅದು ಸಕ್ಸಸ್. ಎದ್ದುಕೊಂಡು ಮುಂದೆ ಹೋಗಕ್ಕಾಗುತ್ತೆ. ಬಿದ್ದುಕೊಂಡು ಆಯ್ತು ಅಂತ ಅನ್ಕೊಳ್ಬೇಡ್ರಿ. ಯವನಸ್ಥರು ಬಿದ್ದು ಹೋಗ್ತೀವಿ, ಕೆಲವು ವಿಚಾರಗಳಲ್ಲಿ ಬಿದ್ದು ಹೋಗಿರ್ಬೋದು. ದಾವೀದನ್ ಬಿದ್ದು ಹೋದ, ಎದ್ದು ನಿಂತ ತಾನೆ. ಆಮೇಲೆ ಕುಟುಂಬ ಹೇಗೆ ಆಶೀರ್ವಾದ ಮಾಡಿದ್ರು ದೇವರು, ಆತನ ಚಿತ್ತ. ಇವತ್ತು ಯವನಸ್ಥರು ಯಾವ್ದ ತಿಳಿಯದ ತಪ್ಪು ಮಾಡಿರ್ಬೋದು, ನಿಮ್ಮೊಂದು ಕರಿಯರ್ ಮುಗಿದೋಗಿಲ್ಲ ಸ್ಪಿರಿಚುವಲ್ ಆಗಿ, ತಿರುಗಿ ನಮ್ಮ ದೇವರು ಚಿಗಿರಿ ಬಲಪಡಿಸಿ ನಿಲ್ಲಿಸ್ತಾನೆ. ಗಂಡ ಹೆಂಡತಿ ಹೇಳ್ಕೊಳ್ಳಾರ್ದೆ ಗಂಡನ ಹೆಂಡತಿ, ಹೆಂಡತಿ ಗಂಡ, ಸಭೆಯಲ್ಲಿ, ಕುಟುಂಬದಲ್ಲಿ, ಬಂಧು ಮಿತ್ರರಲ್ಲಿ ತಿಳಿದ ತಪ್ಪುಗಳು ಮಾಡಿರ್ಬೋದು. ದೇವರು ತಿರುಗಿ ಅಲ್ಲಿಂದ ಎಬ್ಬಿಸ್ತಾನೆ. ಆಗ ಹಿಂದಕ್ಕೆ ಹೋಗ್ಬೇಡ. ಜೀವಿತ ತಿರುಗಿ ಸ್ಥಾಪನೆ ಮಾಡೋದು ಒಂದು ಮನುಷ್ಯನ ಕೈಯಿಂದ ಸಾಧ್ಯವಿಲ್ಲ, ಆದ್ರೆ ದೇವರ ಕೈಯಿಂದ ಸಾಧ್ಯ. ಉಪಕಾರ ಸ್ಮರಿಸೋಣ ಆತಂದು ಮರ್ತೋಗೋದು ಬೇಡ ಆತನನ್ನ. ಆತನ ಮಾಡಿದ ಉಪಕಾರಗಳು ಒಂದು ಮರಿಬೇಡ ಅಂತ ಯಾಕೆ ಹೇಳ್ತಾರೆ ದೇವರ ವಾಕ್ಯ? ಇವತ್ತು ಜನಗಳು ಮರೆಯುವಂತ ಅಂಚಿನಲ್ಲಿದ್ದಾರೆ.
ಎಲ್ಲಿವರೆಗೆ ಮರೆಯೋದು? ಹೆಂಗೆ ಮರ್ತುಕೊಂಡು ಎಲ್ಲಿ ಹೋಗ್ತಾ ಇದೀವಿ? Where we are going? We are not, most of us, we are not knowing our destiny, where it is going to reach. ಎಲ್ಲಿ ಹೋಗಿ ನಮ್ಮ ಒಂದು ಗಮನ ಸೇರ್ತದೆ? ಸಭೆಗೆ ಬಂದಾಗ ದೇವರಾಜ್ಯಕ್ಕೆ ಹೋಗ್ತೀವಂತನ? ಮೈಂಡ್ ಕ್ಲಿಯರ್ ಮಾಡ್ಕೊಳ್ಳೋಣ, ಮನಸ್ಸು ಕ್ಲಿಯರ್ ಮಾಡ್ಕೊಳ್ಳೋಣ. ನನ್ನ ಮೊದಲುಗೊಂಡು ಎಲ್ಲರೂ ಪ್ರತಿಯೊಬ್ಬರು ಕ್ಲಿಯರ್ ಮಾಡ್ಕೊಂಡು ಕರ್ತನಿಗೆ ಒಪ್ಪಿಸೋಣ. ದೇವರು ಈಗ ಮಾತಾಡ್ತಾ ಇದ್ದಾರೆ. ಈ ಕ್ಷಣ ನಾವು ನೀವು ಕರ್ತನ ಮಾತುಗಳು ಕೇಳಿದ್ರೆ ನನ್ನ ಜೀವಿತ ಟರ್ನ್ ಆಗ್ತದೆ, ನನ್ನ ಜೀವಿತ ಆಶೀರ್ವಾದವಾಗ್ತದೆ, ನನ್ನ ಕುಟುಂಬ ಆಶೀರ್ವಾದವಾಗ್ತದೆ. ಅಂಡ್ you believe ದೇವರು ನಿನಗೋಸ್ಕರ ಮಾಡ್ತಾ ಇರುವಂತ ಕಾರ್ಯಗಳನ್ನ ನಿನ್ನ ಕಣ್ಣು ಕಾಣದೆ, ಕಿವಿ ಕೇಳದೆ, ಮನಸ್ಸು ಊಹಿಸದೆ ಅದ್ಭುತಗಳನ್ನ ಮಾಡ್ತಾ ಇರುವಂತ ದೇವರಾತನು. ಆಮೆನ್. ನಂಬಿ ಪ್ರಾರ್ಥನೆ ಮಾಡೋಣ, ಕರ್ತನಿಗೆ ಒಪ್ಪಿಸೋಣ. ಆತನ ಉಪಕಾರಗಳನ್ನ ಮರೆತು ಹೋಗೋದು ಯಾರು ಕೂಡ ಬೇಡ. ಕರ್ತನಿಗೆ ಒಪ್ಪಿಸಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ತಂದೆ, ನೀವು ಮಾಡಿದ ಉಪಕಾರಗಳು ನಾವು ಮರೆಯದೆ ನಾವು ಬಲವಾಗಿ ನಿಮ್ಮ ಮಾತುಗಳು ನಿಂತುಕೊಳ್ಳಲು ಕೃಪೆ ತೋರಿಸು. ಪ್ರತಿಯೊಬ್ಬರು ಹೃದಯಗಳು ಸಿದ್ಧವಾಗಿರ್ಲಿ. ಮಾತುಗಳು ಕೇಳಿದ್ವಿ, ಅದರ ಅನುಸಾರವಾಗಿ ಜೀವಿಸಬೇಕು. ಯೇಸು ನಾಮದಲ್ಲಿ ತಂದೆ, ಆಮೇನ್.